ನೈಟಿ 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 ಬಂದವು ಬರ್ರಿ. 500 ರೂಪಾಯಿಕ ಮೂರ್ ಜೊತೆ, 500 ರೂಪಾಯಿಕ ಮೂರ್ ನೈಟಿ. ಬರ್ರಿ ಬರ್ರಿ ಬರ್ರಿ, ಹೊರಕ್ ಬರ್ರಿ, ಹೆಣ್ಮಕ್ಳೆಲ್ಲ ಬರ್ರಿ. ಈ ಆಫರ್ ಮತ್ತ ಬರಕಿಲ್ಲ, ಬರ್ರಿ.
ಅಣ್ಣ, 500 ರೂಪಾಯಿಕ ಮೂರು ಜೊತೆ ಅಂದ್ರೆ ಆರು ಬರ್ತವೇನ 500 ರೂಪಾಯಿಕ? ಏಟ್ ಕೊಡ್ತೀಯಣ್ಣ?
500 ರೂಪಾಯಿಕ ಮೂರ್ ಜೊತೆಲ್ಲ, 500 ರೂಪಾಯಿಕ ಮೂರ್ ಜೊತ್ತು, ಜೋತ್ ಜೋತ್, ಕಲರ್ ಕಲರ್, ಮೂರ್ ಕಲರ್ ಬರ್ತಾವ್ರಿ. ಮೂರ್ ಕಲರ್, ಮೂರ್ ಮೂರ್ ಮೂರು, ಮೂರ್ ಜೊತೆ ಅಲ್ರಿ. ಮೂರ್ ಜೊತೆ ಅಂದ್ರ ಆರ್ ಬರ್ತಾವ್ರಿ. ಆರ್ ಎಲ್ಲಿಂದ ತಂದು ಕೊಡ್ಲಿ ನಾನೇನು? ಮನೆ ಮಠ ಮಾರ್ಕೊಂಡು ಹೋಗ್ಬೇಕೇನ್ರಿ? ಮೂರ್ ಮೂರ್ ರೀ.
ಅಯ್ಯೋ ನಮ್ಮ ಓಣಿಯಾಕ 500 ರೂಪಾಯಿಕ ನಾಲ್ಕು ತನ ಮಾಡ್ತಾರೆ, ನಿಂತೆ ಬೇರೆ ಮೂರು ತಕಂತಾರೆ. ಹೋಗಯ್ಯ ಸುಮ್ಕ. ಓಹೋ, ಬಂದ್ಬಿಟ್ಟ ಇಲ್ಲಿ ಹೇಳ್ಕೊಂಡು 250 ರೂಪಾಯಿ ಕೇಳು, 250 ರೂಪಾಯಿ ಕೇಳು ಮಾಡ್ತಾರೆ ಕಣ. ಹೋಗು ನೈಟಿಗಳು, ನೀನು ಒಬ್ಬನ ಹತ್ರನೇ ಇರಲ್ಲ ಇರೋದು.
ಅಲ್ರಿ ಅಕ್ಕೋರ, ಅವ್ರ ತರದು ಎಂಥ ಕ್ವಾಲಿಟಿಗ, ಪಾಲಿಸ್ಟರ್ ಕ್ವಾಲಿಟಿಗ ತರ್ತಾರ್ರಿ. ನಾವು ಕಾಟನ್ದೇ ಪಾಲಿಸ್ಟರು ಎರಡು ಮಿಕ್ಸ್ ಬರ್ತಾವಲ್ರಿ, ಅವು ತಂದಿರ್ತೀವ್ರಿ ನೈಟಿಗೆ. ನಮ್ದಕ್ಕೆ ನೈಟಿಗೆ ತಗೊಂಡ್ಬಿಟ್ರೆ ನಿಮ್ದಕ್ಕೆ 2 ವರ್ಷದವರೆಗೆ ಅರಿಯೋದೇ ಇಲ್ರಿ ನೋಡ್ರಿ.
ಏ ಅಂತದು ಇಲ್ಲ ಕುಂತ್ಕಪ್ಪ. ನಮ್ಮೂರವ್ರು ಬರೋರ್ತ ಮಾತ್ರ ಒಂದು ಜಗಳ ಮಾಡ್ತಾರ ಅಂದ್ಬಿಟ್ಟು ನಾನು 500 ರೂಪಾಯಿಕ ಬೇಸಿರೋ ನೈಟಿಗಳು ತಂದು ಕೊಟ್ಟು ಹೋಗ್ತಾರ. ಇಲ್ಲ ಅಂದ್ರೆ ಇದೇ ಓಡಾಡಕ್ ಓಡಾಡ್ತಿರ್ತಾರಲ್ಲ, ಸರಿ ಸರಿಯಾಗ ಅವ್ರ ಅವ್ವನ ತನಕ ಒಯ್ತಾರ ಅಂದ್ಬಿಟ್ಟು ಹೆಣ್ಮಕ್ಳು ಸರಿಯಾಗಿ ತಂದು ಕೊಟ್ಟು ಹೋಗ್ತಾರ. ಅದ ನಿಮ್ಮಂತವ್ರಿಗೆ ಅಪರೂಪ ಕಾಣಿಸ್ಕೊಳವಿ. ನಾಲ್ಕು ನೈಟಿಗ 500 ರೂಪಾಯಿ ಅಂತ ಹೇಳ್ತಾವನಿ, ಕ್ವಾಲಿಟಿ ಚೆನ್ನಾಗಿರ್ತಾವಂತ. ನಮಗೆ ಬ್ಯಾಡ ಹೋಗಪ್ಪ, ನಮ್ಮೂರವರೇ ಬರ್ತಾರ.
ಅಯ್ಯೋ ಅಕ್ಕ, ನಿಮ್ದಕ್ಕೆ ಹಿಂಗೆ ಅಂದ್ಬಿಟ್ರೆ ಹೆಂಗೆ? ನೈಟಿಗೆ ತಗೊಳ್ಳಿ. ನಮ್ದಕ್ಕೆ ನೈಟಿಗೆ ತಗೊಂಡು ಆಮೇಲೆ ವ್ಯಾಪಾರದ್ದು ಮಾಡಿ, ನಿಮ್ದಕ್ಕೆ ಗೊತ್ತಾಗುತ್ತೆ. 500 ರೂಪಾಯಿದು ನಾಲ್ಕು ನೈಟಿ ತಾನೇ, ನಮ್ದಕ್ಕೂ ಕೊಡ್ತೀವಿ ನೋಡಿ. ನಿಮ್ದಕ್ಕೆ ನೋಡಾದ್ಮೇಲೆ ಹೇಳಿ. 500 ರೂಪಾಯಿಗೆ ಮೂರೇ ನೈಟಿ ಕೊಡಿ ಸಾಕು ನಿಮ್ದಕ್ಕೆ. ನಾಲ್ಕು ನೈಟಿದು ಬೇಡ ನಿಮ್ದಕ್ಕೆ. ಅಷ್ಟು ಕ್ವಾಲಿಟಿಗೆ ಇದ ಅಂತ ನೀವೇ ಹೇಳ್ತೀರಾ?
ಸರಿ ಇರಪ್ಪ, ನಮ್ಮ ಊರ ಹೆಂಗಸ್ರನ್ನೆಲ್ಲ ಕೂಗ್ತೀನಿ, ಒಂಚೂರು ಹೊರಗೆ ಬರ್ತಾರ. ಇರು ಇರು ಒಂಚೂರು. ಏ ಲಕ್ಷ್ಮಿ, ಪಾತಿ, ಸಾರ್ದಿ, ಭಾಗ್ಯ, ಇಂಪಕ್ಕ ಎಲ್ಲರೂ ಬರ್ರೆ, ನೈಟಿಯವ್ರು ಬಂದವ್ರೆ ಬರ್ರೆ. ಏನೇ ಇರಮ್ಮ, ಆಡ್ ಜೋರ ಕೂಕಂದಲ್ಲ, ನಮ್ಮ ಮಟ್ಟಿ ತನಕ ಬಂತವ ನಾಲ್ಕು ಮನೆ ಬಿಟ್ಟು ಯಾಕೆ ಹಿಂಗ್ ಕೂಕಂದಿ? ಏ ನೈಟಿ ಬಂದಬೇಕಂದ್ರೆ ನೈಟಿ ನಾಮುವೆ ಒಂದೊಂದ್ಸಲ ನೈಟಿ ಹಾಕಬೇಕು ಅಂತ ಆಸೆ ಐತಿತ್ತಲ್ಲ. ಹೊಲಕ್ಕೆ ಹೋದಾಗೆಲ್ಲ ನೈಟಿ ಹಾಕಮಂತೆ, ಹತ್ತಿ ಬಿಡ್ಸಕ್ ಹೋದಾಗ ಮಾಡಕ್ ಹೋದಾಗ ನೈಟಿ ತಕಮಂತ ಅಂತ ಹೇಳ್ತಿದ್ದಲ್ಲ, ಅದಕ್ಕೆ ನೈಟಿ ಬರ್ ಬಂದಾರ. ನಾನು ಹೇಳಿ 1000 ರೂಪಾಯಿಕ ನಾಲ್ಕು ಐದು 500 ರೂಪಾಯಿಕ ನಾಲ್ಕು ನೈಟಿ ಕೊಡು ಅಂತೇಳಿ. ಫಸ್ಟ್ ನೋಡ್ರಕ್ಕ ಅಂದವನ ತಕ್ಸಮ್ಮ ಬರ್ರಿ. ಅವಳೆಲ್ಲಿ ಲಕ್ಷ್ಮಿ ಇವರು ಮತ್ತು ಸಾರ್ ದಿನಕ್ಕೆ ಹೋಗದೆ ಸಾರ್ ದಿನ ಬಂದಿಲ್ಲ. ಯಾವ್ರಿಬ್ರು ಓಣಿಯಾಕ ನೀರು ಬಿಟ್ಟಿದ್ರು ಅವ್ರು ಓಣಿಯಾಕ ಇತ್ತಾಗ ಪಕ್ಕ ತಕ್ಕದಂಗ ನೀನು ಕೂದಲ್ಲ ಕೇಳಿಸ್ತು, ಇದು ನೀರು ಹಿಡಿದು ಬರ್ತೀನಿ ಅಂದ್ಬಿಟ್ಟು ಅಲ್ಲ ನಿಂತ್ಕೊಂಡ್ರು ಕಣ. ಇನ್ನೇನು ಬರ್ತಾರ, ಕುಣ್ಸು ನೋಡುಮಂತೆ. ನೈಟಿ ಚೆನ್ನಾಗಿದ್ರೆ ತಕಂದ್ರೆ ಆಯ್ತು. ತೋರ್ಸಪ್ಪ ನೈಟಿಗಳು ಹೆಂಗವ, ನಾ ಒಂದೆರಡು ಜೊತೆ ತಕಂತೀವಿ. ಅಲ್ಲ ನನ್ನ ಸೊಸೆ ಮತ್ತು ಈ ತಿಮ್ಮಿ ಸೊಸೆ ಏನು ಮಾಡ್ತಾವ್ರ ಇಲ್ಲಿ ಕುತ್ಕೊಂಡು? ಹಾಂ, ಈ ಭಯ ನೋಡಿದ್ರೆ ಏನೋ ಬ್ಯಾಗಲ್ಲಿ ತಂದವನ, ಬಾಂಬ್ಗಿನ್ ತಂದ್ಬಿಟ್ಟವನ. ಹೆಂಗ ಇವನು? ನಮ್ಮ ಮನೇನಾರು ಬ್ಲಾಸ್ಟ್ ಗೀಸ್ಟ್ ಮಾಡ್ಬಿಡ್ತಾನ. ಅಯ್ಯೋ ಪಾಪ, ತಿಮ್ಮಿ ಮೊದ್ಲೇ ಕ್ವಾಪ್ ಗಿತ್ತಿ ಬುಟ್ಟಳೇನ? ಏ, ಇರು, ತಿಮ್ಮಿನ ಕೂಗ್ತೀನಿ ಒಂಚೂರು ಹೊರಕ ಕರ್ಕೊಂಬತ್ತೀನಿ ಹೋಗಿ. ಏನೇ ಭಾಗ್ಯ, ಏನೋ ತಕಂತಿರಂಗಿದ್ದಿ? ನನಗೂ ಹೇಳ್ದಂಗ ಏನ್ ತಕಂತಿದ್ಯಾ? ಏನ್ ತಕ ಒಳ್ಳೆ ಸಾಬಿ ಸಾಬಿ ಇದ್ದಂಗ ಅವನು ಇವನು, ಇವನ್ ತಕೇನೋ ತಕಂತಿದ್ದಿ? ಅಯ್ಯಯ್ಯೋ, ನಮ್ಮತ್ತೆ ಕಿವುಡ್ ಸಂಕ್ರಿ ಯಾಕೆ ಬರಕ್ ಹೋದ್ಲು? ಅಯ್ಯೋ, ಈ ಸಂಕ್ರಿ ಮಾತು, ಅಯ್ಯೋ ಏನು ಅಂದ್ರೆ ಏನೋ ಅನ್ಕಂತಾಳೆ. ಈಗೇನಪ್ಪ ಹೇಳುದು? ನೀನೇ ಹೇಳ್ಬಿಡೆ, ಏನೋ ತಕತಾವಿ ಅಂತ ಹೇಳೆ. ಅದು ಒಳ್ಳೆ ಕಿವುಡ್ದುಲು. ನಿಮ್ಮ ಅತ್ತೆ ಸ್ವಲ್ಪ ಪೂರ್ತಿ ಡಮಾರ್ ಅಂದ್ರೆ ಇದಕ್ಕೆ ಅರ್ಧ ಡಮಾರು. ಇದು ಸರಿ ಇಲ್ಲ, ಹೇಳೆ ಹೇಳೆ. ಏ ಸಂಕ್ರಮ, ನೈಟಿ ನೈಟಿ ಬಂದವ, ನೈಟಿ ತಗೊಳಕ್ ಬಂದೀನಿ. ಹಾ, ಇವಯ್ಯ ನೈಟಿ ಮಾರನ ನೈಟಿಯ.
ಅಯ್ಯಯ್ಯೋ, ಕ್ಯೂಟ್ ಶಂಕರ ಇದ್ದಿದ್ದು ಇಲ್ಲೇ ಇದೆ ಲಕ್ಷ್ಮೀದು ಅಕ್ಕ. ನಮ್ದಕ್ಕೆ ನೈಟಿಗೆ ತಗೊಂಡೋಗಿ ಇವತ್ತು. ನಮ್ದಕ್ಕೆ ಹುದ್ದಾರಾಗಿ ಹಾಗಲ್ಲ ಬಿಡಿ ಇವ್ರದಕ್ಕೆ. ಇವತ್ತಿದ್ದು ಇದ್ರೆ ಇನ್ನು ಕ್ಯೂಡ್ ಮುತ್ಕಿದು ಬಂದ್ಬಿಡುತ್ತೆ. ಅದು ಇದು ಎರಡು ಸೇರಿ ನಮ್ದಕ್ಕೆ ಇವತ್ತು ಹುಳ್ಗಾಲಗೆ ಇಲ್ಲ ಇಲ್ಲ. ಇರಮದು ಹಕ್ಕ, ಭಾಗ್ಯದ ಹಕ್ಕ, ನಿಮ್ದಕ್ಕೆ ಈ ಮುತ್ಕಿನ ಕರ್ಸಕ್ಕೆ ಬೇರೆ ಜಾಗ ಇದ್ದಿಲ್ಲ ಇವ್ರ ನೈಟಿದ್ದು ಕರೆಯೋಕೆ. ನಮ್ದಕ್ಕೆ ಮನೆ ಹತ್ರ ಇಲ್ಲ, ಲಕ್ಷ್ಮೀದು ಅಕ್ಕ ಮನೆ ಹತ್ರ ಬಂದು ಬಂತಲ್ಲ, ನಿಮ್ದಕ್ಕೆ ಮನೆ ಹತ್ರ ಕರ್ಸ್ಬಿಟ್ಟು ಈ ಭಾಗ್ಯದ ಹತ್ರ ಅಕ್ಕಲ್ದು ಹತ್ತೆ ಇದಾರೆ. ಇವ್ರದಕ್ಕೆ ಮಾತಾಡೋದು ಕೇಳಿ ಕೇಳಿ ನಮ್ದಕ್ಕೆ ತಲೆಗೆ ಚಿಟ್ಕೆ ಹಿಡಿದು ಬಿಡುತ್ತೆ ನೋಡಿ.
ಏನಂದ್ರೆ ಇನ್ನೊಂದ್ಕಿತ ಹೇಳ್ರಿ, ಯಾರಿವಯ್ಯ?
ಏ ಮುತ್ಕಿದು, ಕಿವುಡ್ದು ಮುತ್ಕಿದು, ಅದು ನೈಟಿ ನೈಟಿಗೆ ಮಾರೋರು, ನೈಟಿಗೆ ಮಾರೋರು ಅವರು. ನಿಮ್ದಕ್ಕೆ ಗೊತ್ತಿಲ್ಲ ಅಂದ್ರೆ ಎರಡು ಮೂರು ಸಾರಿ ಹೇಳ್ತೀನಿ ಕೇಳಿಸ್ಕೊ. ನೈಟಿಗೆ ಮಾರೋರು, ನೈಟಿಗೆ ಮಾರೋರು, ನೈಟಿಗೆ ಮಾರೋರು.
ಯವ್ವ, 90 ತಗೊಳಕ್ಕೆ ಇವನು ಕರ್ದಿನ? ಆ 90ನ ರೋಡ್ ರೋಡಾಗ ಮಾರ್ಕ ಬರಕ್ ರೂಢಿ ಆಗ್ಬಿಟ್ಟವ್ರೇನ? ಇವ್ರ ಹತ್ರ ನೀನು 90 ತಕಂತೀಯ? ಅಯ್ಯೋ ನಾಚ್ಕಿಲ್ದವ. ಹಾ, ನಮ್ಮೂರ್ ಹೆಣ್ಮಕ್ಳು ಎಂತ ಬಾಳ್ಗೆಟ್ಟಾಗಿರವಪ್ಪ. ಹಾ, ಇದ್ರ ಬಗ್ಗೆ ನನ್ನ ಮಕ್ಳಿಗೆ ಹೇಳಬೇಕು. ಏ ಇರಿ, ನಿನ್ನ ಅಣ್ಣಂಗೆ ಹೇಳ್ತೀನಿ ಬಾ. ನೀನು 90 90 ಎಣ್ಣೆ ಕುಡಿಯೋಕೆ ರೂಢಿಯಾಗಿ ಏನ ನೀನು? ಬಾ, ನಿಂದೈತಿ.
ಅಯ್ಯಯ್ಯೋ, ಇದೇನೆ ಪಾತಿ, ನಾವ್ ಇವತ್ತು ನೈಟಿ ತಕಂದಂಗಿ. ನಾವು ಹತ್ತಿ ಬಿಡ್ಸಕ್ ಹೋದಾಗ ನೈಟಿ ಹಾಕಮ್ಮ, ಎಲ್ಲಾರು ಹಾಕೊಂಬರ್ತಾರ ಅಂದ್ಬಿಟ್ಟು ನೈಟಿ ತಕಮ್ಮ ಅಂದ್ಬಿಟ್ಟು ಇವಳ ಜೊತೆಗೆ ಯಾಕಾರು ಹೇಳದ್ನು. ನಮ್ಮ ಮನೆ ತಕ್ ಬಂದಾಗ ಇವ್ರನ್ನ ಕರ್ಕೊಂಬಂದಿದ್ರೆ ಆಯ್ತಿತ್ತು. ಈ ಕ್ಯೂಡ್ ಶಂಕರ ಇರ್ತಾಳಂತ ನನ್ಗೆ ಏನ್ ಗೊತ್ತಿತ್ತು? ಕ್ಯೂಡ್ದುಲ್ಲು ಹೆಂಗಾಡುತ್ತೆ ನೋಡ್ರೆ, ನಮ್ಗ್ ತಲೆ ಕೆಡ್ತೈತಲ್ರೇ.
ಅಯ್ಯೋ ಕ್ಯೂಡುದು ಮುದ್ಕಿ, ನಮ್ದಕ್ಕೆ ನೈಟಿಗೆ ಮಾರಕ ಬಂದೀವಿ, ನೈಂಟಿ ಅಲ್ಲ, ನೈಟಿಗೆ ನೈಟಿಗೆ ಮಾರಕ ಬಂದೀವಿ. ನಿಮ್ದಕ್ಕೆ ಯಾಕೆ ಈ ಥರ ಆಡ್ತಾ ಇದ್ದೀರಾ? ಕಪಾಲ್ಗೆ ಓದ್ಬಿಡ್ತೀನಿ ನಿಮ್ದಕ್ಕೆ.
ಅಯ್ಯಯ್ಯೋ, ಇವನ್ಗೇನೆ ಬಂದೈತಿ ಗ್ರಾಚಾರ, ಸುಮ್ಕಿರೋದ್ ಬಿಟ್ಟು ಕಪಾಲ್ಗೆ ಹೋಯ್ತೀನಿ ಅಂತನ. ಈ ಕ್ಯೂಡ್ದುಲು ಮೊದ್ಲ ಸರಿ ಇಲ್ಲ, ಕಪಾಲ್ಗೆ ಇವಳು ಏದ ಅವನು ಯಾಕ ಮುಂಚೆ ಇದ ಬರ್ದಿಕ್ ಬಿಡುತ್ತ. ಏನಾರು ಹೇಳ್ರೆ ಆ ವಯ್ಯಂಗುಳ್ಗಾಲ ಇಲ್ಲ, ಇಲ್ಲ ಅಂದ್ರೆ ಕಪಾಲ್ಗೆ ಸೇರ್ಸೋದ್ ಬಿಡುತ್ತದು.
ಏನ ಜಾಂದಿ ನೀನು? ಏನಂದಿ? ನೀನು ಸೊಸೆರ್ಗ 90 90ನ ಕೊಡ್ತೀನಿ, ಅದೇನು ಮಾಡ್ಕಂತಿ ಮಾಡ್ಕಂತಿ, ಒದಿತಿ ಅಂತಿ ನನಗೆ. ಬಾರ ಬಡೈನ ಒದಿವಂತ. ನೀನ್ ಕೈ ನಿನ್ ಕಾಲ್ ದೊಡ್ದ, ನನ್ನ ಕಾಲ್ ದೊಡ್ಡ. ಏ ಏಳ್ ಮಿಂಟ್ರಿ ಮಗನ, ನನ್ಗೆ ಓದಿಯವ್ರು ಇನ್ನೂ ಹುಟ್ಟಿಲ್ಲೇ. ಬಾಯ್ಲಿ, ನನ್ನ ಮಕ್ಳ ಕೈಯಾಗ ಒಂದಿನ ಓದಿಸ್ಕೊಂಡಿಲ್ಲ ನಾನು, ನೀನು ಓದಿತೀಯೇನ? ಬಾರೋ ಬಾ ಸುಳ ಮಗನ ಬಾ, ಮೆಂಡ್ರು ಕೊಡ್ತಾನ. ನನ್ಗೆ ಓದಿತೀಯೇನ? ವಯಸ್ಸಾಗಿರೋಳು ಅನ್ನೋದು ಕಾಣ್ದಂಗ ಓದಿತೀನಿ ಅಂತಿ. ಬಾರ್ಲೆ, ಒಂದ್ಸಲ ಓದಿನಿ ಅಂದ್ರೆ ಕೆಳಕ ತುಳ್ಕೊಂಡು ನಪಚಿಯಾಗಿ ಪಾತಾಳಕ್ಕೆ ಹೋಗ್ಬಿಡ್ಬೇಕು ನೀನು ಮಗನ. ಮಾತ್ ಕಿತ್ತಾಡಿ ಅಂದ್ರೆ ಪರಿಣಾಮ ನಡ್ಕಿರಕಿಲ್ಲ ನೋಡ.
ಅಯ್ಯೋ ನಿಮ್ದಕ್ಕೆ ಕ್ಯೂಡ್ದು ಮುದ್ಕಿ, ನಿಮ್ದಕ್ಕೆ ಕೆಲ್ಸಗೆ ಇಲ್ಲ ಅಂದರೆ ಸುಮ್ಕೆ ಇದ್ಬಿಡು. ನಾನು ನೈಂಟಿದು ಮಾರಕ ಬಂದಿಲ್ಲ, ನೈಟಿದು ನೈಟಿದು ಅಂತ ಹೇಳ್ತಾ ಇದ್ದೀನಿ. ನಿಮ್ದಕ್ಕೆ ಕ್ಯೂಡ್ದು ದುಲು ಹಾಡ್ದ ಹಾಗೆ ಹಾಡ್ತಾ ಇದ್ದೀರಲ್ಲ, ನಿಮ್ದಕ್ಕೆ ಕೋಪಗೆ ಬರ್ಸ್ಬೇಡಿ ನೋಡಿ. ನಮ್ದಕ್ಕೆ ಕೋಪಗೆ ಬಂದರೆ ಮನುಷ್ಯನಾಗೆ ಇರಲ್ಲ, ಕೊಲೆದು ಮಾಡ್ಬಿಡ್ತೀನಿ.
ಯವ್ವ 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 ಯವ್ವ, ಊರಾಗ ಯಾರು ಗಂಡಸ್ರಿಲ್ವಪ್ಪ? ಬರ್ರಪ್ಪ ಇಲ್ಲಿ. ಹಾ, ಇವನು ಹೆಂಗಸ್ರಿಗೆಲ್ಲ 90 ಕೊಡೋದು ಅಲ್ಲಿ, ಎಣ್ಣೆ ಕೊಡಕ್ ಬಂದಾನ. 90 90 ಓಟಿ ಪ್ಯಾಕೆಟು 90 ಕೊಡಕ್ ಬಂದಾನ. ಕೊಡೋದು ಅಲ್ದಿ ನಂಗೆ ಗಂಡ ಕುಡಿತಿದ್ದ ಅದ ಓಟಿ ಪ್ಯಾಕೆಟ್ 90 ಕುಡ್ದು ಬಂದೆ, 90 ಕುಡ್ದು ಬಂದೆ ಅಂತ ಹೇಳ್ತಿದ ಇವನು. ಊರ ಹೆಣ್ಮಕ್ಳಿಗೆಲ್ಲ 90 ಕೊಡೋದು ಅಲ್ದಂಗ ಹಾ ನನ್ನೇ ಕೊಲೆ ಮಾಡಿ ಹೋಗ್ತೀನಿ ಅಂತಾನಲ್ಲಪ್ಪ ಇವನು. ಬರ್ರೋ ಬರ್ರಿ.
ಅಯ್ಯಯ್ಯೋ, ಈ ಕೂಡ್ ಶಂಕ್ರಿ ಯಾಕಾರು ಬಂದ್ಲೋ ಇಲ್ಗ? ನಮ್ಗೆ ಉಳ್ಗಾಲ ಇಲ್ಲ ಕಣ್ರೆ. 90 90 ಅಂತ ಒತ್ತಿ ಒತ್ತಿ ಹೇಳ್ತಾಳಲ್ಲ, ಅವ್ನು ಹೇಳಿದ್ ನೈಟಿ ಕಣ್ರೆ. ಈ ಮುದ್ಕಿ ಒಂದ್ ಮಾಡುತ್ತೆ ಇವತ್ತು ನಮ್ಗೆ. ಬರ್ರೆ, ಫಸ್ಟ್ ಓಡವ ಬರ್ರೆ, ಇಲ್ಲಾಂದ್ರೆ ಒದ್ದ ಇಟ್ಬಿಡುತ್ತೆ ಇದು, ಬರ್ರೆ.
ಭಾಗ್ಯ ಬಾ ನೀನು ಅಟ್ಟಿತಕ ಬಮ್ಮಿ ಬಾ ಅಟ್ಟಿತಕ. ನನ್ನ ಮಗಂಗೆ ಹೇಳಿ ಶುಂಠಿ ಹಿಡಿಸ್ತೀನಿ, ಹಿಡಿಯತ್ತವು ಪುಕಿತ ಹಿಡಿಬೇಕು ಸರಿಯಾಗಿ. ಇನ್ನೊಂದ್ಕಿತ ಬರಬಾರ್ದು ನೀನು 90 ಕುಡಿಯಕ. 90 ಕುಡಿಯಕ್ಕೆ ಬರ್ತಿ, 90 ಕುಡಿಯಕ. ಇವನು ಯಾವನ ಸಾಬಿ ನನ್ನ ಮಗ, ಇವನ ಜೊತೆಗೆ 90 ಕುಡಿಯಕ್ಕೆ ಬರ್ತೀನಿ ನೀನು? ಏನು ಆಚ್ಕಿಲ್ದವ? ಏ ಲಕ್ಷ್ಮಿ, ನೀ ಇನ್ನೂ ನಿಂತೇಳು ಅಂತ ಅನ್ಕೊಂಡಿದ್ದಿಲ್ಲ ಬಿಡು. ಪಾತಿ, ನೀನು ಬಂದಿಯೇನೆ ಇವ್ರ ಜೊತೆಗ? ಅಯ್ಯೋ ಇಂಪಿ, ನೀನು ಬಂದಿಯೇನೆ? ಹಾ ಈರಿ, ನಿಮ್ಮ ಅತ್ತೆ ನೋಡಿದ್ರ ಪಾಪ ನನ್ನ ಸೊಸೆ ಒಳ್ಳೋಳು ಅಂತಳ, ನೀನು ನೋಡಿದ್ರೆ 90 ಕುಡಿಯಕ್ಕೆ ಬಂದಿಯ 90ಯಾ? ಏ ಲಕ್ಷ್ಮಕ್ಕ, ನಮ್ಗೆ ಇಲ್ಲಿದ್ರೆ ಉಳ್ಗಾಲಿಲ್ಲ, ಒಬ್ಬೊಬ್ರಾಗ ಒಬ್ಬೊಬ್ರಾಗ ಕಲ್ಸ್ಕೊಂಬಿಡ್ರಿ. ಇಲ್ಲಾಂದ್ರೆ ಈ ಮುದ್ಕೆ ಏನು ತಂದಿರ್ತಾಳ, ಏನು ಮಾಡ್ತಾಳ. ನಡೀರಿ ಓಡಮ್ಮ ನಡೀರಿ.
ಬಾರೆ, ಮೊದ್ಲು ಓಡೋಮಂತೆ. ಈ ಮುದ್ಕಿ ಬೇಸಿಲ್ಲ, ಊರಾಗೆಲ್ಲ ಇದನ್ನೇ ಬೊಗಳ್ಕೊಂಬರುತ್ತಾ. ಬೆಳಗ್ಗೆ ನೋಡಿದ್ರೆ ಸುಂದ್ರ ಅದು ಕಿವುಡ್ದುಲ್ಗ ಇನ್ನೇನೋ ಅಂದಿತ್ತಂತೆ, ಈ ಕಿವುಡ್ದುಲ್ ಇನ್ನೇನೋ ಕೇಳಿಸ್ಕೊಂಡು ಇಬ್ರು ಸುಂದ್ರ ನನ್ ಮದುವೆ ಆಯ್ತಾನಂತೆ ಇಬ್ರು ಅಂತೇಳಿ ಊರೊಳಗೆಲ್ಲ ಹೇಳ್ಕೊಂಬಂದೈತಿ. ಸುಂದ್ರ ಬಂದು ಕೊಳ್ಳವ ಅಂತಿದ್ದ ನಮ್ಮ ಮಟ್ಟಿ ತಕ. ಅತ್ತಿ ಮುದ್ಕಿ ನೋಡು ಹೆಂಗ್ ಮಾಡ್ತಾಳ ನಂಗ ಅಂತೇಳಿ. ಇನ್ನು ಇದೊಂದ್ ಬಂದೈತಪ್ಪ. ಅಯ್ಯೋ, ನಾವು 90 ಕುಡಿತೀವ, ಈ ಇದೇನೆ ನಾವು ಹೊಸ್ದಾಗ್ ಕೇಳುವಂಗಾಗೈತಿ. ಹೂ ಆಡ್ರೆ ಮೊದ್ಲು ಪಾತಿ ಎಸ್ಕೇಪ್.
ಎಲ್ಲ ಹೊಡೈತಿ ಪತಿ, ಎಲ್ಲ ಹೊಡೈತಿ? ಬತ್ತಿ ನೀರು ನಿಮ್ಮ ಅಟ್ಟಿತಕ್ಕ. ನಿನ್ಗೆ ಅಣ್ಣ ಸಲೀಮ್ಗೆ ಹೇಳ್ತೀನಿ, ಸಲೀಮ್ಗ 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 ನಿನ್ನನ್ನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ. ಹ್ಞೂ ಹೋಗಳೆ ಹೋಗಳೆ, ಎಣ್ಣೆ ಕುಡಿಯಕ್ಕೆ ಹೋಯ್ತಳಂತೆ, ಎಣ್ಣೆ ಕುಡಿಯಕ್ಕೆ ನಾಚ್ಕಿಲ್ದವು. ಹ್ಞೂ 90 ಬೇಕಂತ 90. ನಿಮ್ಮ ಸುಡಿಗೆ ಅಷ್ಟ ಹಾಕ ಹೋಗ್ರಮಿ. ಹೋಗಿ ಮನ್ಯಾಗ ಏನು ಬತ್ಕೈತೆ ಮಾಡೋಗ್ರಿ. ಏನೊಳೆ ಏನು ಗಂಡ್ಗಿತ್ತಿರಂಗೆ ಬಂದಾರ, ಇನ್ನ 90 ಐತಾ ಅನ್ಕಂದು 90 ಕುಡಿತಾರಂತ 90. ಅದು ಈ ನನ್ನ ಮಗ ಸೂಟ್ ಕೇಸ್ ಆಗ್ತದ, ಸೂಟ್ ಕೇಸಾಗ ನೋಡ್ರಿ, ಏ ಪಾಟಿ ಸೂಟ್ ಕೇಸ್ ಆಗ್ತದ ಈ 90ಗಳ. ಹಾಂ, ಊರಾಗ ಒಳಗ ಹೆಂಗಸ್ರಿಗೆ ಮಾರಕ ಬಂದು ಏನ ಹೆಣ್ಮಕ್ಳೆಲ್ಲ ಕುಡುಕೀರ್ ಮಾಡ್ಬೇಕು ಅಂತ ಅಂತ ಅನ್ಕೊಬಿಟ್ಟು ಎಲ್ಲ ನೀನು ನಮ್ಮೂರು ನಾಳು ಮಾಡ್ಬೇಕಂತೇಳಿ.
ಅಯ್ಯೋ ಕಿವುಡಿದು ಮುತ್ಕಿ, ನಿಮ್ದಕ್ಕೆ ಸೋಡಾದು ಮುತ್ಕಿ, ಕನ್ನಡಕ ಚಸ್ಮಾದು ಹಾಕೊಂಡಿದ್ಯಾ? ಕಣ್ಣಿಗೆ ಗುದ್ದ ಅಂದ್ರೆ ಚಸ್ಮಾದು ಕಳ್ಕೊಂಡು ಕಣ್ಣಿಗುದ್ದು ಒಳಗಡೆ ಹೋಗ್ಬಿಡ್ಬೇಕು. ಈ ಕಡೆ ಕಿವಿದು ಕೇಳ್ತಾ ಇಲ್ಲ ಅರ್ಧ, ನಿಮ್ದಕ್ಕೆ ಕಣ್ಣು ಕಾಣಿಸ್ಬಾರ್ದು ಅರ್ಧ, ಆ ಥರ ಮಾಡ್ಬಿಡ್ತೀನಿ. ನಮ್ದಕ್ಕೆ ಯಾಕೆ ಈ ಥರದ್ದು ಹೊಟ್ಟೆಗೆ ಒರ್ಸ್ಕೊಂತ ಇದ್ದೀರಾ? ನೈಟಿಲೇ ನೈಟಿ.
ಏನಂದಿಲ್ಲ, ನಾನು ಚಸ್ಮಾ ಹೊಡ್ದಾಕ್ತಿ? ಏ, ನನ್ನ ಚಸ್ಮಾ ಎಷ್ಟು ಕೊಡ್ತಕ ನಿನಗೆ ಗೊತ್ತೇನ? 2000 ರೂಪಾಯಿಲೇ. ನಂಗೆ ಪಿಂಚಣಿ ಅಂದಾಗ 3 ತಿಂಗಳು ಮಡಿಕಂತಕಂದ್ರದು. ಓಹೋ, ಬಂದ್ಬಿಟ್ಟನಂತ ಇದು ಅರ್ಧ ಕುಕ್ಕ. 2000 ರೂಪಾಯಿ ಕೊಡ್ತಕ ಮಗನ ಗೊತ್ತಾಗ್ತವ. ನೀನು 90 ಮಾರ್ದಿ ಒಂದು ದಿನಕ್ಕೆ ಹೆಣ್ಮಕ್ಳಿಗೆಲ್ಲ ಕುಡ್ಸಿ ಮಾಡ್ದಂಗಲ್ಲ. ಬೋರ್ಡೆ ನಿನಗೆ ಮಾಡ್ತೀನಿ ಬಾ. ಹಾಂ, ಬೋರ ರೋಡಾಗೆಲ್ಲ ಹೇಳ್ಕೊಂಡು ಹೋಗ್ತೀನಿ ಬಾ, ನಿನ್ಗೈತಿ. ಬಾರಲೇ ಬಾ ಬಾ ಮಗನ, ರೋಡಾಗೆಲ್ಲ ಹೇಳ್ಕೊಂಡು ಹೋಗಿ ಎಲ್ಲರಿಗೂ ಪಂಚಾಯತಿಗೆ ಹಾಕಿಸ್ತೀನಿ ಬಾ ನೀನು. 90 90 ಮಾರಕ್ ಬಂದು ಹೆಣ್ಮಕ್ಳಗ ನೀನು. ಹಾಂ, ಹೆಣ್ಮಕ್ಳಂದ್ರೆ ಏನು ತಿಳ್ಕೊಂಬಿಟ್ಟಿ? ಎಣ್ಣೆ ಕುಡಿಯೋರು ಅನ್ಕೊಂಬಿಟ್ಟಿ? ಬಾರ್ಲೆ ಮಗನ, ನಿಂಗೆ ಐತಿ. ಸರಿ ಸರಿಯಾಗಿ ಚಪ್ಪಲಿ ತಗೊಂಡು ಹೊಡ್ಸೋದ್ ಬಾ, ಬೋರ್ಡೆ ಇದೆ ನಿನ್ಗೆ.
ಅಯ್ಯೋ ಅಕ್ಕ, ನಿಮ್ದಕ್ಕೆ ನೈಟಿಗೆ ತಗೊಳಕ್ಕೆ ಕೂಗ್ಬಿಟ್ಟು ಇದ್ಯಾವ್ದೋ ಮುದ್ಕಿದು ಕೈಲಿ ತಗ್ಲಾಕ್ಬಿಟ್ಟು ಕೂತಿದ್ರಲ್ಲ ಅಕ್ಕ, ಬಾಯ್ದು ಬಿಟ್ಕೊಂಡು. ನಮ್ದಕ್ಕೆ ಕಾಪಾಡಿ ಕಾಪಾಡಿ ಕಾಪಾಡಿ. ನಮ್ದಕ್ಕೆ ನೈಟಿ ಹೇಳಿದ್ದು ನೈಟಿ ಅಲ್ಲ, ಈ ಮುದ್ಕಿದ್ಕೆ ಹೇಳಿ. ಅಯ್ಯೋ ಭಗವಂತ, ರೋಡಲ್ಲಿ ಎಲ್ಲ ಹೇಳ್ಕೊಂಡು ಹೋಗುತ್ತಾ ಇದು.
ಅಯ್ಯಯ್ಯೋ, ಇದಕ್ಕ ಅರ್ಧಂಬರ್ಧ ಕಿವಿ ಕೆಲ್ಸುತ್ತಣೋ. ನಾವೇನೇ ಹೇಳಿದ್ರು ಹಂಗ ತಪ್ಪಾಗಿ ತಿಳ್ಕೊಳತ್ತಾ. 90 ಅಲ್ಲ ನೈಟಿ ಅಂತ ಅದಕ್ಕೆ ಏಟು ಹೇಳುಮಪ್ಪ. ಸೂಟ್ ಕೇಸು ಬೇರೆ ಇಲ್ಲೇ ಇಟ್ಟಿ. ಅಯ್ಯೋ, ಇದೊಂದು ರಗ್ಲ ರಾಮಾಯಣ ಆಯ್ತಲ್ಲಪ್ಪ, ಇದು ಯಾಕಾರು ಬಂತು ನಾವು ನೈಟಿ ತಗೊಳ್ಳೋ ಟೈಮ್ಗ.
ಅಯ್ಯೋ ಅಕ್ಕ, ನಿಮ್ದಕ್ಕೆ ಕೈಗೆ ಮುಗಿತೀವಿ, ಕಾಲ್ಗೆ ಬೀಳ್ತೀವಿ, ನಮ್ದಕ್ಕೆ ಕಾಪಾಡಿ ಕಾಪಾಡಿ. ನೈಟಿಗೆ ಮರಕ್ಕೆ ಬಂದು ಈ ಮುದ್ಕಿದು ಕೈಲಿ ತಗ್ಲಾಕೊಂಬಿಟ್ಟೆ, ಕಾಪಾಡಿ ಕಾಪಾಡಿ.
ಬರ್ರಮ್ಮಿ ಬರ್ರಿ, ಊರ್ಗ ನ್ಯಾಯಕ್ಕೆ ಹಾಕಿಸ್ತೀನಿ, ಗೌಡ್ರ ಮನೆ ಹತ್ರ ಕೇಳ್ಕೊಂಡು ಹೋಗ್ತೀನಿ ಬರ್ರಿ. ಹಾ, ಇವನು 90 ಮಾರಕ್ ಬರ್ತಾನೆ 90. ನಮ್ಮ ಊರ ಹೆಣ್ಮಕ್ಳನ್ನೆಲ್ಲ ಕುಡ್ಕಿರ್ ಮಾಡ್ಬೇಕು ಅನ್ಕೊಂಡನೇನ ಇವನು ಕೆಟ್ಟ ಮಗ. ಬರ್ರಿ ಬರ್ರಿ, ನಿಮ್ಗೂ ಐತಿ. ಓ, ಇವನು 90 ಕೊಡ್ತೀನಿ ಅಂತ ತಕ್ಷಣ ಎಲ್ಲಾರು ಕುರ್ಸ್ಕ ಎಲ್ಲಾರು ಬಂದು ಕೂತಿದ್ರೆ ಏನ ನಾಚ್ಕಿಲ್ದವ ನಿಮ್ಮ ಮುಸುಡಿಗೆ ಅಷ್ಟ ಹಾಕ.
ನೋಡಿದ್ರ ವೀಕ್ಷಕರ, ನಮ್ಮೂರಾಗಿ ನೈಂಟಿ ಮಾರಕ್ ಬಂದಾರ ಎಣ್ಣೆಯ. ಹಾ, ನಮ್ಮ ಹೆಂಗಸ್ರಿಗೆಲ್ಲ ಇವು ನಾಚ್ಕಿಲ್ದಂಗೆ ಕುಂತವಲ್ಲ. ಹಾ, ಗಂಡಿರ್ಗ 2 ದಿನದಿಂದ ಹಿಂಗ ನೈಂಟಿ ಕುಡ್ದು ಹೊಡಿಬೇಕು ಅನ್ಕಂದವ. ಇವ್ರು ಕುಡ್ದು ಸುಳ ಮುಂಡರಾಗಿ ನೈಂಟಿ ಕುಡ್ದು, ಹಾ, ನನ್ನ ಮಗಂಗೆ ಹೊಡಿಬೇಕು ಮಾಡ್ಬೇಕು ಅಂತ ಅನ್ಕೊಂಬಿಟ್ಟವ್ರೇನೋ. ನನ್ನ ಮಕ್ಳು ಅನ್ಕಂದೀನಿ ಎಲ್ಲಾರು, ಅವ್ರ ಮಕ್ಳೆಲ್ಲ ನನ್ನ ಮಕ್ಳು ಅವ್ವ ಅಂತವ. ಹಾ, ನನ್ನ ಮಕ್ಳಿಗೆಲ್ಲ ಹೊಡಿಬೇಕಂತ ಅನ್ಕೊಂಡವ್ರಲ್ಲ ಇವ್ರು ರೇಟ್ ಮಾಡ್ಕವ್ರ. ಇವನ್ನ ಅಲ್ಗ ಎಳ್ಕೊಂಡು ಹೋಗ್ತೀನಿ, ನಾಯಿಗಾರ ಹತ್ರ ಎಳ್ಕೊಂಡು ಹೋಗ್ತೀನಿ. ಯಾವ ನೈಂಟಿ ಕೊಡ್ಸೋದು ನಮ್ಮ ಊರಕ್ಕೆಲ್ಲ ಅಂತ ಕೇಳ್ತೀನಿ ಒಂಚೂರು, ಬಡಿತೀನಿ ಒಂಚೂರು. ಇವನು ಬಿಡೋಕಿಲ್ಲ. ಅದು ಸೂಟ್ಕೇಸ್ ತುಂಬ ತಂದ ನಾನು ಮಾಡ್ತೀನಿ ಒಂಚೂರು. ಈ ಸೂಟ್ಕೇಸ್ನ ಎಳ್ಕೊಂಡು ಹೋಗ್ತೀನಿ. ಎಳ್ಕೊಂಬರ್ಲೇ ಸೂಟ್ಕೇಸ್ನ ಬೋರ್ಡೈನ ಕೈಯಾಗ ಎಳ್ಕಬ.
ಅಯ್ಯೋ, ನೋಡಿದ್ರಲ್ಲ ವೀಕ್ಷಕರೇ, ಇನ್ನು ಗೌಡ್ರ ಮನೆ ಹತ್ರ ಹೋಗಿ ಏನ್ ಜಗಳ ಮಾಡುತ್ತಾ ಇದು ಕಿವುಡ್ದುಲು. ನನ್ಗಂತೂ ಒಂದು ಅರ್ಥನ ಆಗ್ತಿಲ್ಲ. ನೈಂಟಿನ ನೈಟಿನ ನೈಂಟಿ ಅಂತ ಐತಿ. ಏನೇನೋ ಕೇಳಿಸ್ಕೊಂಡು ಇದಕ್ಕ ಆ ಮುದ್ಕಿಗಾರುವ ಕಿವಿ ಹತ್ರ ಹೋಗಿ ಹೇಳಿದ್ರೆ ಕೇಳಿಸುತ್ತಾ? ಇದಕ್ಕೆ ಹೇಳಿದ್ರು ಉಲ್ಟಾ ಪಲ್ಟಾನೆ ಮಾಡ್ಕೊಳ್ಳೋದು. ಇದು ಏನಪ್ಪ ಮಾಡೋದು, ಒಂದು ಅರ್ಥನ ಆಯ್ತಿಲ್ಲ. ಯಾರು ನೈಟಿ ಹಾಕಿರೋರ್ನ ಕರ್ಕೊಂಡು ಹೋಗಿ ನಿಲ್ಸ್ಬೇಕು. ಇನ್ನೇನು ಮಾಡಕ್ಕಾಗಕ್ಕಿಲ್ಲ. ಇದನ್ ಮರಕ್ ಬಂದವ್ರ ಅಂತೇಳಿ ಯಾರವ್ರ ಯಾರಕ್ಕಂತ ಮೊದ್ಲು ಹೋಗಿ ನೋಡ್ತೀನಿ. ಅಯ್ಯೋ, ನನ್ಗಂತೂ ಈ ಮುದ್ಕಿ ಸಂಕಲ್ದಾಗ ಸಾಕಾಗೋಗ್ಬಿಟ್ಟೈತಿ. ಇಲ್ಲ ಅಂದ್ರೆ ಅಣ್ಣನ ಜುಟ್ಟು ಹಿಡಿದು ಗುಂಜಲ ಆಡ್ಬಿಡ್ತಾಳೆ ಇವಳು. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.